Your air from Jai Shriram, welcome back to video. ಸದ್ಯಕ್ಕೆ ಇವತ್ತು ನಾವು Chintamani ಅನ್ನೋ ಜಾಗಕ್ಕೆ ಹೋಗ್ತಾ ಇದೀವಿ. ನಮ್ಮ ದೊಡ್ಡಮ್ಮವ್ರದ್ದು ಮನೆ ಶಿಫ್ಟಿಂಗ್ ಅದೇ, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದೀವಿ. ನಾನು ಅಲ್ಲೇ ಡಿಪ್ಲೊಮಾ ಎಲ್ಲ ಅಲ್ಲೇ ಓದಿದ್ದು, ಒಂದು ನಾಲ್ಕೈದು ವರ್ಷ ಅಲ್ಲೇ ಇದ್ದೆ. ಅಲ್ಲೂ ಜಾಗಗಳು ತೋರ್ಸಿಂಬರ್ರಿ, ಯಾವ ಕಾಲೇಜ್ ಓದಿದ್ದು ಏನು ಎತ್ತ, ಮತ್ತು ಚಾಟ್ಸು ಚೆನ್ನಾಗಿರ್ತದೆ ಅದು ತೋರ್ಸಿಂಬರ್ರಿ. ಸದ್ಯಕ್ಕೆ ನಮ್ಮದು ಗಾಡಿ ಡೆಫೈಲು ಲೋ ಅಂತ ತೋರ್ಸ ತೋರ್ಸೋದು ಯಾವ ಥರ ಬರುತ್ತೆ ಅಂತ, ಅದಕ್ಕೆ ಡೆಫೈಲ್ ತಂದಿದ್ದೀನಿ ನೋಡ್ರಿ. ಇಲ್ಲಿ ಇಲ್ಲಿ ಓದ್ತಾದ್ ನೋಡ್ರಿ, ಡೆಫೈಲ್ ಲೋ ಡೆಫೈಲ್ ಅಂತ ನೋಡಿ, ಡೆಫೈಲ್ ಲೆವೆಲ್ ಲೋ ಅಂತ ಬರ್ತಾ ಇದೆ ನೋಡಿ ಇಲ್ಲಿ. ಬಟ್ ಇಲ್ಲಿ ಎರಡು ಪಾಯಿಂಟ್ ತೋರಿಸ್ತದೆ, ಯಾವ್ದಂತ ಗೊತ್ತಾಗ್ಲಿಲ್ಲ. ಬಟ್ ಲೋ ಅಂತ ತೋರಿಸೋದಕ್ಕೋಸ್ಕರ ತಂದಿದ್ದೀನಿ. ಐದು ಲೀಟ್ರು ಐದು ಲೀಟ್ರ್ ಫಸ್ಟ್ ಹಾಕೋಣ, ಆಮೇಲೆ ಗಾಡಿ ಸ್ಟಾರ್ಟ್ ಮಾಡೋಣ ಬರ್ರಿ. ಫಸ್ಟ್ ಟೈಮ್ ತೆಗಿರ್ತಾರೆ ಡೆಫೈಲ್ ಕ್ಯಾಪು ಅಲ್ಲ, ಇದು ಇದು ಮಚ್ಚ ಇದು ತೆಗಿದ್ರಾಗ ಒಳಕ್ಕಾಗ್ತದೆ ಸೊ ನೀಟಾಗಿ. ಅಲ್ಲ ಅದು ನೋಡು ಆಪ್ಷನ್ನು ಓಪನ್ ಈ ಕಡೆ ತೆಗ್ಸು.
ಹ್ಞೂ
ಹ್ಞೂ ಇದನ್ನು ಮುಚ್ಚೋಣ.
ಹ್ಞೂ
ಹಾಂ ಅದು ಒಳಕ್ಕೆ ಹೋಗ್ತದ ಪೈಪು. ಇದ್ರಾಗ ಏನೋ ಕೊಟ್ಟವ್ರು ನೋಡು.
ಓ ಸಿಕ್ಬಿಟ್ಟಾಕಿದ್ವಿ ನಾವು.
ಅಯ್ಯೋ ಹೌದ್ಲೇ, ಇದು ಬಿಟ್ಟಬೇಕು. ಹಂಗೆ ಹಂಗೆ ಹಾಕ್ಬೋದು ನೋಡಿ, ಸ್ವಲ್ಪ ಚಿಕ್ಕದಾಗಿ ತೂತಿಟ್ಬಿಟ್ಟು. ಪೈಪ್ ಬೇರೆದ್ರಲ್ಲಿ ದೊಡ್ಡ ದೊಡ್ಡ ಇಪ್ಪತ್ತು ಲೀಟ್ರ್ can ತೊಗೊಂಡಿದ್ರೆ ಪೈಪ್ ಇರೋದಲ್ಲ, ಸ್ವಲ್ಪ ಚಿಕ್ಕದಾಗಿರ್ಬೇಕು ಹೋಲ್ ಸಾಕು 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 ಹಂಗೆ.
ಹ್ಞೂ
ಈ ಸೈಡ್ಸ್ ಎಲ್ಲ ಹೋಗುತ್ತೆ ನೋಡ್ತೀರಾ? ಸೈಡ್ ಸೈಡ್ಸ್ ಎಲ್ಲ ಲಾಕ್ ಒಳಕ, ಸೈಡ್ಸ್ ಎಲ್ಲ ಅಲ್ಲೇ ಹೋಗ್ತದೆ, ಸೈಡ್ ಎಂಡ್ಸ್ ಎಲ್ಲ ಲಾಕು.
ಬಿಡು, ಹಿಂಗಾಗ್ತೀಯಣ್ಣ.
ಫುಲ್ ಎಂಟಿ ಆಗ್ಬಿಡೋದಲ್ಲ. ವಾಟರ್ ಬಾಟ್ಲ್ ಒಳಕ ಇದು ಮುಕ್ಕಾಲು ಭಾಗ ಹಾಕಿದ್ವಿ, ಇನ್ನು ಸ್ವಲ್ಪ ಮಿಕ್ಕೋಗದೆ. ಅದು ಏನೋ ನಮ್ಮ ಹುಡುಗ ಜಾತ್ರೆ ಏನೋ ಮಾಡ್ತಾವನ ಒಳಕ್ಕೆ ಹಾಕೋತಾರ. ಯಾಕೆ ಹಿಂದೆ ಕೊಯ್ದು ಹಾಕ್ದೆ, ಮುಂದೆ ಕೊಯ್ಬೇಕಿತ್ಲೆ?
ಮುಂದೆ ಕೊಯ್ದ್ಬಿಟ್ಟು
ಇವಾಗ ಹಿಂದೆ ಕ್ಯಾಪ್ ಹಾಕ್ತೀಯಾ? ಕ್ಯಾಪ್ ಇಲ್ಲ ಅದ್ರದ್ದು,
ಹಿಂಗಾಕ್ಬಿಡು ಹಿಂಗೆ ಹಾಕ್ಬಿಡವು.
ಒಳಕ್ಕೆ ಹಾಕೋ. ಆಹಾ ಏಯ್ ಮಚ್ಚ, ಇಲ್ಲಿ ಇರಬಾರ್ದಿತ್ತು, ಹೆಂಗ ಅಪ್ಪಿ ತಪ್ಪಿ ಬಂದ್ಬಿಟ್ಟಿದ್ಯಾ. ಚಲೋ ಅಲ್ಲ, ನಾರ್ಮಲ್ ನೀರಿದ್ದಂಗೆ ಇದಲ್ಲ. ಏನಿದು ಡೆಫೈಲು? ಇದು ಡಿಸ್ಟಿಲ್ ವಾಟರ್ ಥರ ಏನಾರ ಟೇಸ್ಟ್ ನೋಡಮ್ಮ.
ಪೊಲ್ಯೂಷನ್ ಇದು ಮಾಡಕ್ಕೆ, ರೆಡ್ಯೂಸ್ ಮಾಡಕ್ಕೆ ಅಷ್ಟೇ.
ಹ್ಞೂನಾ, ನೋಡಕ್ಕ ಸೇಮ್ ಅದಲ್ಲ. ಇರು ನೋಡ, ಇರ.
ಬಿಸಾಕ್ಲೇ ಇರ್ಲ. ಯೂರಿಯಾ
ಹುಳಿ ಹುಳಿ ಲೇ ಯೂರಿಯಾ.
ಯೂರಿಯಾ.
ಸದ್ಯಕ್ಕೆ ಹೋಗೋದಪ್ಪ. ಆ್ಯಡ್ ಬ್ಲೂ ಲೋ ಅಂತ ಬರೋದು ಹೋಗೋದೆ. ಏನು ಫೋಕಸ್ ಆಯ್ತಲ್ಲ, ಫೋಕಸ್ ಆಗು. ಆ್ಯಡ್ ಬ್ಲೂ ಅನ್ನೋದು ಬರ್ತಾ ಇಲ್ಲ. ಮೂರು ಪಾಯಿಂಟ್ ಬಂತು, ಅವಾಗ ಎರಡು ಪಾಯಿಂಟ್ ಇತ್ತು, ಮೂರು ಪಾಯಿಂಟ್ ಬಂದಿದೆ. ಬರೀ ಗಾಡಿ ಸ್ಟಾರ್ಟ್ ಆಗೋದೆ. ಫಸ್ಟ್ ಎ ಸಿ ಆನ್ ಮಾಡ್ಕೊಳಪ್ಪ, ಚೆಕಿಂಗ್ ಆಗ್ತಾ ಇಲ್ಲ. ಎ ಸಿ ಹಿಂಗೆ ಗೊತ್ತಬೇಕು, ಹಿಂಗಂದು ಹಿಂಗಂದ್ರೆ ಲೈಟ್ ಬರ್ತದೆ ನೋಡ್ಕೊ. ಓ ಮೆಲ್ಲಗೆ ಮೆಲ್ಲಗೆ ಮೆಲ್ಲಕ್ಕೆ. ಹಾಂ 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 one more one More.
ಆಹಾ, one more one more.
ಇವಾಗ ನಮ್ಮ ಹ್ಯಾಂಡ್ ಬ್ರೇಕ್ ಹಿಂಗೆತ್ತಿ ಹಿಂಗಂದು ಹಿಂಗಂದ್ರೆ ಚಿಕ್ಕ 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 ಅಂತ ಹೋಗ್ತದೆ ಮುಂದಕ್ಕೆ.
ಐತಲ್ಲ.
ಹಾಂ, ವೈಟ್ ಫೋರ್ not seven ಲೆಕ್ಕ ಮಚ್ಚ ಒಂಥರ.
ಹ್ಮ್
ಹೌದು ಮಚ್ಚ, ಹೆಂಗದ ಮಚ್ಚ ಗಾಡಿ?
ಸೂಪರ್ ಆಯ್ತು.
ಒನ್ ಮೋರ್ ಒನ್ ಮೋರ್ ಅನ್ನೋದು ಬೇಕಾ? ಬೇಡ, ಅಲ್ಲಾಡ್ಸಪ್ಪ ಅನ್ನಿಸೋದು.
One more one more
ಸದ್ಯಕ್ಕೆ ಹೊಸಕೋಟೆ ರೋಡ್ ರೀಚ್ ಆಗಿದ್ವಿ. ನೋಡ್ಬೋದು ನಮ್ಮ ಹೊಸ ಹೈವೇ. ಇಲ್ಲಿಂದ ಎಲ್ಲಿ ದೇವನಹಳ್ಳಿಯಿಂದ ಹೊಸಕೋಟೆ ಕನೆಕ್ಟ್ ಆಗ್ತದೆ. ಬೈಕರ್ಸ್ಗೆ ಎಲ್ಲ ಒಂಥರ ಪ್ಯಾರಡೈಸ್ ಇದ್ದಂಗೆ, ಎಲ್ಲ ಮಜಾ ಮಾಡ್ತಾರೆಲ್ಲ, ಮಸ್ತಾಗಿ ಓಡಿಸ್ತವ್ರೆ ಎಲ್ರೂ. ನೋಡಿದೆ ನಾವು ಓಡ್ಸೋಣ ಒಂದಿನ. ಒಂದ್ಸತಿ ಬಂದು ಹೋದ್ನ ಆಲ್ರೆಡಿ, ಬಟ್ ಫ್ರೀಕ್ವೆಂಟಾಗಿ ಬರೋಕ್ಕಾಗಿಲ್ಲ. ರೋಡ್ ಮಜಾ ತೊಗೊಬೇಕು, ಬರೋಣ. ಈ ಕಮರ್ಷಿಯಲ್ ಗಾಡಿ ಇದಾವಲ್ಲ, ಸ್ವಲ್ಪ ಸೆಟ್ ಆಗಲಿ ಇದೆಲ್ಲ, ಆಮೇಲೆ ಮತ್ತೆ ಬೈಕಿಂಗ್ ಬರವ. ಜಾಸ್ತಿ ಜನ ಕೇಳ್ತಿದ್ರು ಏನಾಯ್ತು ಬ್ರೋ ಸಾನ್ವಿ ಏನಾಯ್ತು, ಸಾನ್ವಿ ಏನಾಯ್ತು ಅಂತ. ಸಾನ್ವಿನೂ ತರ್ತೀನಿ ಒಂದು ಸ್ವಲ್ಪ ದಿನ, ಸ್ವಲ್ಪ ಆ ಟೈಮ್ ಇಲ್ಲೇ ರೈಟಾ? ಹ್ಞೂ ಇದೆ ಅಪ್ಪು, ಗೊತ್ತಾಗೋದಿಲ್ಲ, ಎಲ್ಲ ಹೊಸ ರೋಡ್ಗಳಾಗ್ಬಿಟ್ಟು. ಒಂದು ಮನೆ ಕಟ್ಕೊಂಬಿಡ ಊರಾಚೆ ನೆಮ್ಮದಿ. ಹೊಲ ಹೊಲ ಇರ್ತದೆ, ಸಣ್ಣ ಪುಟ್ಟ ತರಕಾರಿಗಳಲ್ಲೇ ಬೆಳ್ಕೊ, ಏನಂತೀಯ, ಹಸು ಎರಡು ಇಟ್ಕೊ, ಬೇಯಿಸ್ತಾ ಇರೋದು ತಿಂತಾ ಇರೋದು. One more one more
one more one more ಅನ್ಬೇಕು.
ಮಸ್ತ್ ಅದೋಗ್ರಿ. ಹೌದು, ನಿನ್ನೆ ನಾವು ಮೆಜೆಸ್ಟಿಕ್ ಎಲ್ಕ ಹೋಗಿದ್ವಿ ನಮ್ಮ ಫ್ರೆಂಡ್ ಬಿಡಾಕ. ಚಂದ್ರ ಅವ್ರ ಹೋಟ್ಲ್ಗೆ ಹೋಗಿದ್ವಿ, ಬೆಳ್ಳುಳ್ಳಿ ಕಬಾಬ್ ಚಂದ್ರ ಅವ್ರ ಹೋಟ್ಲ್ಗೆ. ಒಳಕ್ ಹೋಗಿಲ್ಲ, ರಿಚಿ ರಿಚ್ ಪಕ್ಕ ಪಾರ್ಕಿಂಗ್ ಹಾಕಿದ್ವಿ, ಅಲ್ಲಿ ನೋಡಿದ್ವಿ. ಜನ ಒಂಬತ್ತುವರೆಲ್ಲೂ ಜನ ಹಂಗೆ ಇದ್ರಪ್ಪ. ನಾನು ಮಚ ಬೆಳ್ಳುಳ್ಳಿ ಕಬಾಬ್ ಚಂದ್ರು ಅವ್ರ ಹೋಟ್ಲ್ ಹತ್ರ ನಿಮ್ಮ ಮನೆ ಊಟ ಏನೋ ಇದಪ್ಪ ಹೋಟ್ಲ್ ಹೆಸರು, ನಿಮ್ಮ ಚ ಏನೋ ಇದೆ ಹೋಟ್ಲು ಎಷ್ಟು ಮೊಸ ಹೆಸರು ಮರ್ತೋದ್ನೆ, ಬಟ್ ಜನ ಹಂಗೆ ಇದ್ರು.
ಹಾಂ ಹಾಂ
ಪಾರ್ಕಿಂಗ್ ಎಲ್ಲ ಒಳ್ಳೆ ಫೇಮಸ್ ಆಗ್ಬೇಕಪ್ಪ. ಪುನೀತ್ ರಾಜ್ಕುಮಾರ್ ಇದ್ರೆ ಖುಷಿ ಆಗಿರೋರು ಅವ್ರ ಮನೆ, ಅವ್ರು ಇವರೆಲ್ಲ ಅಡುಗೆ ಎಲ್ಲ ಮಾಡ್ಕೊತಾ ಇದ್ರು, ಫುಲ್ ಖುಷಿ ಆಗೋಗಿರೋರು.
ಹಾಂ ಅವರೇ.
ಬರ್ರಿ ಇವಾಗ ಸದ್ಯಕ್ಕೆ ವಿಜಯಪುರ, ಇಲ್ಲಿಂದ ವಿಜಯಪುರ ಆದ್ಮೇಲೆ ಶಿಡ್ಲಘಟ್ಟ ಅಲ್ಲ ಮಚ್ಚ? ಹಾ, ವಿಜಯಪುರಕ್ಕೆ ಹೋಗಲ್ಲ
ಚನ್ನರಾಯಪಟ್ಟಣ ಇದು ಇನ್ನು ಚನ್ನರಾಯಪಟ್ಟಣ ಕೂಡ ಹೋಗಿಲ್ಲ.
ಅಲ್ಲ, ನೆಕ್ಸ್ಟ್ ಹೇಳ್ತಾ ಇರೋದು ನಾನು.
ಹಾಂ, ಇದು ಹೋಗುತ್ತೆ Vijayapura bypass.
Next main stop Vijayapura, Vijayapura bypass H cross, H cross ಅಲ್ಲ, ಹಾಂ ಎಚ್ ಕ್ರಾಸ್ ಆದ್ಮೇಲೆ ಕೈವಾರ, ಕೈವಾರ ಆಗಿದ ತಕ್ಷಣ Chintamani.
ಹಾಂ, ಚಾರ್ ಕ್ರಾಸ್. ಹಾಂ,
ಫಸ್ಟ್ ಚಿಂತಾಮಣಿಗೆ ಹೋಗಿ ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಡೋದು. ಊಟಗಳು ಗೀಟಗಳು ಮಾಡಿರ್ತಾರೆ ಭಾನುವಾರ, ಭಾನುವಾರಗಳು ಗೊತ್ತಲ್ಲ ಏನು ಮಾಡಿರ್ತಾರೆ, ಒಳ್ಳೆನ ತುಗಡಾಗ್ಲು ತುಗಡಾಗ್ಲು ಒನ್ ಮೋರ್ ಒನ್ ಮೋರ್ ಅನ್ಕೊಂಡು ತಿಂತಾ ಇರೋದು ಅಷ್ಟೇ.
ತುಕಡಾಗ್ಲ ಅನ್ಬೇಕು.
ಚೆನ್ನಾಗಿ ತಿಂದು ಆಮೇಲೆ ಲೋಡ್ ಮಾಡುವಾಗ ಎಲ್ಲ ಕರ್ ಅಯ್ಯೋ ಯಾಕೋ ಗಾಡಿ ಆಫ್ ಆಯಿತು. ಆಹಾ ನೋಡ್ರಿ, ಅದಕ್ಕೆ ಇದೇ ಕಷ್ಟ ನಮ್ಕ. ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡು ಒಂದು ಕೈಯಲ್ಲಿ ಮಾಡೋದು. ಇರ್ಲಿ, ಏನು ಮಾಡಿ ನಿಮಗೋಸ್ಕರ ನಿಮಗೋಸ್ಕರ. ಸದ್ಯಕ್ಕೆ ಇವಾಗ ತಾನು ನಮ್ಮ ಹುಡ್ಗನ್ ಡ್ರಾಪ್ ಮಾಡಿದ್ನೆ. ಡ್ರಾಪ್ ಮಾಡಿ ಹಿಂಗೆ ಕೈವಾರ ಒಳಗಿಂದ ಹೋಗ್ತಾ ಇದ್ದೆ. ನಮ್ಮ ಹಳೆ ವಿಡಿಯೋ ಒಂದು ನೋಡಿದ್ರೆ ನಿಮ್ಗೆ ಗೊತ್ತಿರ್ತದೆ. ನಾವು ಒಂದು two thousand twenty three January ಫಸ್ಟಿಗೆ, ಅಂದರೆ ಡಿಸ twenty two December thirty first night ಈ ಬೆಟ್ಟ ಹತ್ತಿದ್ವಿ. ಕರೆಕ್ಟಾಗಿ ನೆನಪಿದ್ರೆ ನೀವು ಯಾರ ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ ಆದ್ರೆ ಗೊತ್ತಿರ್ತದೆ. ಈ ಬೆಟ್ಟ ಹತ್ತಿದ್ವಿ ಮೇಲಕ್ಕ, ಏನಂತೀರಾ, ಫುಲ್ ಟಾಪ್ಗೆ ಈ ತುದಿ ಹೋಗಿದ್ವಿ, ಈ ತುದಿಕ. ಮತ್ತೆ ಇಲ್ಲೊಂದು ಚಿಕ್ಕದ ಕೋಟೆ ಇದೆ, ಮರ ಕಾಣಿಸ್ತದೆ ಅಲ್ಲಿ, ಇಲ್ಲೊಂದು ಕೋಟೆ ಥರ ಎಲ್ಲ ಇದೆ, ಅಲ್ಲಿ ಮೇಲಕ್ಕೆ ಹೋಗ್ಬಿಟ್ಟಿದ್ವಿ.
ಅದು ನೈಟು ಇಲ್ಲಿ ನಾರ್ಮಲ್ ನೋಡಿ ಹಿಂಗೆ ಮೆಟ್ಲದೆ ಹಿಂಗಿಂದ ಹೋಗ್ಬೋದು ಹಿಂಗೆ ಸ್ಟೀಪಾಗಿ. ಬಟ್ ನಾವು ಹೋಗಿದ್ದು ಆಪೋಸಿಟ್ ಸೈಡ್ ನೋಡಿ, ಈ ಸೈಡ್ ಹೊರಟೋಗಿದ್ದೀವಿ ಮೇಲಕ್ಕ. ಇವು ಎಷ್ಟು ಕಷ್ಟ ಆಯ್ತದ, ನೈಟ್ ಆಗೋಗಿತ್ತು, ರಾತ್ರಿ ಒಂಬತ್ತು ಗಂಟೆ. ಒಂಬತ್ತು ಗಂಟೆ ನಮ್ಗೆ ರೂಟ್ ಗೊತ್ತಾಗ್ತಾ ಇಲ್ಲ, ಕತ್ಲು, ನೆಟ್ವರ್ಕ್ ಇಲ್ಲ. ನಮ್ ಯಾರಿಗಾರ ನೋಡಿದ್ರೆ ಗೊತ್ತಿರ್ತದೆ ನಾವು ಎಷ್ಟು ಪರದಾಡಿದ್ವಿ ಅಂತ. ಇನ್ ಕೇಸ್ ನೀವು ನಮ್ಮ ಬಾದಿಗಳನ್ನ ಅಲ್ಲಿ ಹತ್ತೋ ಕಷ್ಟ ನೋಡಿರ್ಬೇಕು, ಹತ್ತೋ ಕಷ್ಟ ನೀವು ನೋಡ್ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀವಿ, ಹೋಗಿ ನೋಡ್ಕೊಳ್ರಿ. ಬಟ್ ಒಳ್ಳೆ ಮಜಾ ಆಯ್ತು ಅವಾಗ. ನಾಲ್ಕು ಜನ ಅವಾಗಿನ್ನ ಸ್ವಲ್ಪ ಸಣ್ಣ ಐತೆ, ಇವಾಗ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ, ಇವಾಗೆಲ್ಲ ಹತ್ತಕ್ಕಾಗಲ್ಲ ಬಿಡ್ರಿ. ಅವಾಗೇನು ಸಣ್ಣ ಐತೆ, ಆರಾಮಾಗಿ ಹತ್ಬಿಟ್ಟೆ. ಇವಾಗೆಲ್ಲ ಹತ್ತಕ್ ಹೋದ್ರೆ ಗಸೆ ಹೊಡೆದ್ಬಿಟ್ಟು ಅಲ್ಲೇ ಸೆಂಟ್ರಾಗೆ ಅಣ್ಣ ನಂಗೆಲ್ಲ ಹತ್ತಲ್ಲ ಬಿಟ್ಬಿಡಿ ಅಣ್ಣ ಅನ್ಬೇಕಷ್ಟೇ. ಬರ್ರಿ, ಸುಮ್ಮನೆ ಜಾಸ್ತಿ ಲೆಂತ್ ಆಗ್ಬಿಡ್ತದೆ. ಓ ಒಂದೇ ಸತಿ ಅಲ್ಲಿಗೆ ಹೋಗಮ್ಮ. Chintamani ರೀಚ್ ಆದಪ್ಪ, ಏನೊಂದು ಒಂದೂವರೆ ಅವರ್ ಮನೆ ಬಿಟ್ಟಾಗಿಂದ ಇಲ್ಕ ಒಂದೂವರೆ ಅವರ್ ರೀಚ್ ಆದ Chintamani. ನಮ್ಮದು ಊರು ಆಚೆ ಮನೆ ಇರೋದು, ರೈಲ್ವೆ ಸ್ಟೇಷನ್ ಬರುತ್ತೆ. ರೈಲ್ವೆ ಸ್ಟೇಷನ್ ಇರೋದು ಈಗ ಹೆಂಗೆ ನಮ್ಮದು ಬೆಂಗಳೂರಲ್ಲಿ ಏರ್ಪೋರ್ಟ್ ಇಲ್ವಾ, ಊರು ಆಚೆ, ಆ ಥರ ರೈಲ್ವೆ ಸ್ಟೇಷನ್ ಇರೋದು ಊರು ಆಚೆ ಇದು. ಈಗ ಅಲ್ಕೋಗಿ ಹ್ಮ್ ಏನಂತೀರ ಲೋಡ್ ಮಾಡ್ಕೊಳ್ಳೋದು, ಡೈರೆಕ್ಟಾಗಿ ಅಲ್ಕೋಗೊಂಬರ್ರಿ. ಯಾರ್ದಪ್ಪ tempo?
This is my tempo.
This is my tempo.
ನೀನು ಕಾಸು ನಿಮ್ಮ ಅಪ್ಪನ ಕೊಟ್ಟನೆ ಕಾಸು?
ಏ, ನಮ್ಮ ಮಾಮದು.
ನಿಮ್ಮ ಅಪ್ಪ ಕೊಟ್ಟನ ಕಾಸು?
ನಮ್ಮ ಮಾಮದು.
ನಿಮ್ಮ ನಿಮ್ಮ ಅಪ್ಪ?
ಇನ್ನು
ನಮ್ಮಪ್ಪ ನಮ್ಮ ಮನೆಯಲ್ಲಿದ್ದಾರೆ.
ಏ, ಇದು ನಂದು ಟೆಂಪೋ ಮಾಮ್.
ಹ್ಞೂ, ಇದ್ಯಾರ್ದು ಗಾಡಿ ಮತ್ತೆ ಟೆಂಪೋ?
ನಿಂದುದು.
ಹ್ಞೂ ನೋಡಿ ಕರೆಕ್ಟು
ಏ, ಮಾಮದ ಯಾರ್ದು? ನಂದು ಅನ್ನು.
ಅಲ್ಲ, ಗೊತ್ತಿದ್ದು.
ಅದು.
ಗೊತ್ತಿದ್ದು.
ಹ್ಞೂ ಕರೆಕ್ಟಪ್ಪ, ಕಣ್ಣು ನೋಡ್ದಲ್ಲ ಇದು ಮಾಡು ಬಾಪ, ಗುಡ್ ಬಾಯ್ ನೀನು. ಏನು ನಿನ್ನ ಹೆಸ್ರು? ಹೌದು, ಯಾರು ಇಟ್ಟಿದ್ದ ಹೆಸರು ಅದು?
ಗಾನವ.
ಗಾನ ಅಂದ್ರೆ ಏನು ಅರ್ಥ?
ಇದೇನು ಇದು? ಇದು ಇದೇನು?
ಏನಿದು? ಅದು ಏನಿದು ಟೆಂಪೋ?
ಪ್ಲೀಸ್ ಏ ಪ್ಲೀಸ್ ಮಾಮ, ನನ್ನ ಹೆಸರು ಹಾಕ್ಸು ಮಾಮ.
ಬೇರೆದ ಟೆಂಪೋದು.
ಯಾರ್ದು?
ನಿಂದೆ.
ಹ್ಞೂ, ಇನ್ನೊಂದೆಲ್ಲಿ? ಇನ್ನೊಂದು ಟೆಂಪೋ.
ಗಾನ ಅನಿಕರ చేతి యూట్యూబ్ లో పెడతాడు.
ಹಾ. ಮಾ.
సరే ఈడ్చుడే.
ಹಾಂ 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 ನಿಕ್ಕರ ಕೈ ಹಾಕೊಂಡು.
ಇಲ್ಲಡ ಮಾಮ, ನನ್ನ ಹೆಸರು ಹಾಕ್ಸು ಮಾಮ, ಪ್ಲೀಸ್. ನನ್ನ
ಯಾಸಿರೇನು ಇದು?
ಹಾಂ,
ಗಾನೋ ಟೆಂಪೋ ಅಂತ ಹಾಕು ಮಾಮ, ಪ್ಲೀಸ್. చెప్పు.
ಗಾನ ತೆಪ್ಪ ಹಾಕು.
ಪ್ಲೀಸ್, ನನ್ನ ಹೆಸರು ಹಾಕು.
ಏನಕ್ಕೆ? ಎಲ್ಲಿ ನನ್ನ ಹತ್ರ ನೀನು ಮಾತಾಡಲ್ಲ, ಏನಕ್ಕೆ ಸುಮ್ಮನೆ?
ಅದು ಅದು ಮಾತ್ರ ಬೇಕಾ?
ಏನಕ್ಕೆ
Then ಗೊತ್ತಿದ್ದು
ಹ್ಞೂ, ನನ್ನ ಹೆಸರು ಹಾಕು, ನನ್ನ ಹೆಸರು ಹಾಕು.
ಹಿಂಗಾಕಮಲ್ಲ.
ಗೊತ್ತಿದ್ದು.
ಹ್ಞೂ ಸರಿ, ಗೌತಿ
ಅಲ್ಲಿ ಹೆಲಿಕಾಪ್ಟರ್ ಸಿಗಾಕೊಳ್ಳೋದು ನೋಡಿ, ಎತ್ಕೋ ಹೋಗು ಹೆಲಿಕಾಪ್ಟರ್ ಅಲ್ಲಿ ಬಾ.
ಗಾನೋ ಟೆಂಪೋ.
ಎಲ್ಲಿ?
ಇಲ್ಲಿ ನೋಡಿ ಬಾ, ಇಲ್ಲಿ ನೋಡಿ, ಇಲ್ಲಿ ಹೆಲಿಕಾಪ್ಟರ್ ಸಿಗಾಕೊಂಬಿಟ್ಟದ್ ಬಾರೋ, ಹೆಲಿಕಾಪ್ಟರ್ ಬಾರೋ, ಬಾರೋ, ಹೆಲಿಕಾಪ್ಟರ್ ಇದೆ ನೋಡಿ ಇಲ್ಲಿ.
ತೆಗೆದ್ಬಿಡೋದು. యూట్యూబ్ లో పెడతాడా మామ? ప్లీజ్ మామ, ನನ್ನ ಹೆಸರು ಹಾಕು.
ಏ ಹೆಲಿಕಾಪ್ಟರ್ ನೋಡಿ ಬಾರೋ, ಹೆಲಿಕಾಪ್ಟ್ರು.
ఏ దిగిపడుతుంది.
ಏಯ್ ಬಾರೋ ಹೆಲಿಕಾಪ್ಟ್ರು.
ఏ.
ಏನ್ ಮಾಡ್ತಾವನ?
ಮಪ್ಪ, ಇದು ಇದು ಏನಪ್ಪ?
ಏನೋ ಮಾಡ್ತಾವನಪ್ಪ,
ಏನ್ ಮಾಡ್ತಿದ್ಯಾ ನೀನು?
ಎಲ್ಲ ಜೋಡಿಸ್ತಾ ಇದೀನಿ.
ಜೋಡ್ತಾ ಇದ್ದಾನಂತ.
ಜೋಡಿಸ್ತಾವನ? ಯಾವಾಗಿಂದ ಜೋಡಿಸ್ತಾವನ್ ಕೇಳು.
ನೀನು ಹಾ ಅನ್ನು.
ಇಬ್ಬಳಪ್ಪ ಇವಾಗ.
ಅನ್ನು ಅಲ್ಲ
ಹೋಗ್ಸ್ ಎಲ್ಲ ಏನಕ್ಕೆ ತಗೋ, ಏನು ಮಾಡ್ತಿ ತೋರಿಸು. ಏನಕ್ಕೆ ಅದು ಸ್ಮೆಲ್ ತೋರ್ಸ್ಕೊ, ಏನದು ಏನಕ್ಕೆ ಅದು
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಸ್ಮೆಲ್ಲು. ಆಹಾ, ಸಿದ್ದಿಕ ಮನೆ ರೀಚ್ ಆಗಿ ನಮ್ಮೂರೆಲ್ಲ ಅಲ್ಲಿ ನೋಡಿ ಒಂದು ಗಾಡಿಗೆ ಅನ್ಲೋಡ್ ಮಾಡ್ತಾರೆ ಆಲ್ರೆಡಿ. ನಾವು ಹಂಗೆ ನಮ್ಮ ಅಮ್ಮನ ಮಾತಾಡ್ಸ್ಕೊಂಡು ಹೋಗ್ಬೋದು. ಏನಮ್ಮ ಸಾಮಾನೆಲ್ಲ Chintamani ಇದು ಯಲಹಂಕ. ಬಾ ಗಾಡಿ ನೋಡ್ಕೊಂಬರೋಣ. ಗಾಡಿ ತಂದಾಗಿಂದ ನಮ್ಮ ಅಮ್ಮನ ಗಾಡಿ ನೋಡಿಲ್ಲ, ಅದಕ್ಕೆ ಗಾಡಿ ತೋರ್ಸಂ ಬರ್ರಿ ಹೋಗ್ಬಿಟ್ಟು. ಗಾಡಿ ಬಂದಾಗಿಂದ ನೋಡ್ದಮ್ಮ? ಕಲರ್ ಯಾವ ಕಲರ್ ಇಲ್ಲ? ಅದು ಹಳೇದಲ್ಲ ಹೊಸದು ತೋರಿಸಿದ್ನಲ್ಲ ನಿಂಕ ಹೊಸದು? ಹ್ಞೂ, ಅದು ಬ್ಲೂನೇ, ಇದು ಬ್ಲೂನೇ. ಬಾ ತೋರಿಸ್ತೀನಿ ನಿಂಕ. ರಾಜು ಗಾಡಿ ಲೋಡ್ ಆಯ್ತು, ಎತ್ಕೊಂಡು ಹೋಗ್ತಾವ್ರೆ. ರಾಜು ಅವ್ರು ಅಲ್ಲೆಲ್ಲ ಇರ್ರಿ, ನಾವು ಬರ್ತೀವಿ ಜೊತೆಕ. ಹಾಂ, ನಮ್ಮ ಹಿಂದೆ ಬರೋದು ನೀವು? ಸರಿ ಆಯ್ತಪ್ಪ. ಲೋಡೇನು ಜಾಸ್ತಿ ಆಗಿಲ್ಲ.
ಗಾడి కడిగిందయ్యా, నేను కడుక్కోవాలా.
ಹಾಂ, ಇದು ಎಲ್ಲ ಏನದು ರಿಂಗ್ಗಳು?
Peace peace maker, peace walker.
Peace. ಓಹೋ, ಅಕ್ಕ ತಂಗಿರ ಮಾತುಕತೆ. ಓ ಬಾಮ, ನಿನ್ನ ಗಾಡಿ ತೋರಿಸ್ತೀನಿ ಮಾವು. ಇನ್ನ ಗಾಡಿ ಇವಾಗ ಫಸ್ಟ್ ಟೈಮ್ ನೋಡ್ತಾರೆ ನಾವು.
యాడ పెట్టిండు గాడిని?
ಅಲ್ಲಿ ಕಾಣಿಸ್ತಾರಮ್ಮ
ఈ గాడి అప్పుడనే వచ్చా గాడిని.
ದೊಡ್ಡದು ಹೆಂಗದೆ?
అదే ఇంకోటి రెండు డౌన్
ಹ್ಞೂ, ಅದು ಬೇರೆ, ಇದು ನಮ್ಮದು. ಹೆಂಗದೆ colour?
Colour.
One more one more ಅನ್ಬೇಕು. ಏನಂತೀಯ? ಬೈ ವೈಟ್ ಕಲರ್ ಹೆಂಗದ ಲೈನು? ಹಿಂಗೆ ಬಾ ಒಳಗೆ ನುಗ್ಗು. ಏ ಇರಪ್ಪ ಒಂದು ನಿಮಿಷ, ಇಲ್ಲಿ ಫ್ಯಾಮಿಲಿ ಟೈಮ್ ನಡೀತದೆ ಇರಪ್ಪ.
కాంబినేషన్
ಏನು ರೀ ಆತ್ರ ನಿಮ್ಕ? ಹ್ಞೂ ಕುತ್ಕೋ, ಆಮೇಲೆ ಹೋಗೋಣ. ಒಂದ್ಸತಿ ನೋಡು. ಹತ್ತಕ್ಕಾಗ್ತದಾ? ಇಲ್ಲಿ ಇಟ್ಕೋ, ಅಲ್ಲಿ ಕೈ ಮೌ, ಇಲ್ಲಿ ಇಟ್ಕೋ ಕೈ, ಅಲ್ಲಿ ಕಾಲಿಡು. ಹ್ಞೂ ಅಲ್ಲಿಟ್ಟು ಹತ್ಕೋ, ಹತ್ತು.
రెండు కట్టుకోవచ్చు.
ಚೆನ್ನಾಗದ? ಒಳಗೆ ಕುತ್ಕೋ ನೀಟಾಗೆ.
సీట్లు బాగుంది.
ಮೌ ಮೂವರು ಆರಾಮಾಗಿ ಕುತ್ಕೊಬೋದು. ನಾನು ನೀನು ಅಪ್ಪನಿದ್ದಿದ್ರೆ ಅಪ್ಪನ ಮೂವರು ನೆಮ್ಮದಿಯಾಗಿ ಕುತ್ಕೊಂಬೋದಿತ್ತು. ಇಲ್ಲ ನಿನ್ನ ಮಗಳನ್ನ ಕುಳ್ಸ್ಕೊಂಬೋದು ಸೆಂಟ್ರಾಗ. ನೋಡಿ ಇಲ್ಲೊಂದು ಬರ್ತದೆ ಕೆಳಗೆ, ಇದು ಇಲ್ಲೊಂದು ಇಲ್ಲೊಂದು. ಮತ್ತೆ ಎ ಸಿ ಬರ್ತದೆ ನೋಡಿ, ಎ ಸಿ ತಣ್ಣ ಗಾಳಿ, ತಂಪು ತಂಪು ಕೂಲ್ ಕೂಲ್. ಏನಪ್ಪ ಎಲ್ಲಿಗೋ ಎಲ್ಲಿಗೆ ಮರ್ಯಾ? ನಾವು ಆಯ್ತು ಹೋಗ್ರಿ, ಹುಷಾರು. ಏನಮ್ಮ ಚೆನ್ನಾಗದ? ಸದ್ಯಕ್ಕೆ ನೋಡೋಲ್ಲ ಗಾಡಿದು ಒಂದು ಟಾಟಾ ಏಸ್ ತುಂಬಿತು, ಇನ್ನೊಂದು ಗಾಡಿದು ತುಂಬಿಸ್ತಾ ಇದ್ದೆ. ಟೈಮ್ ಲ್ಯಾಪ್ಸ್ ನೋಡೋದಲ್ಲ. ಅದಾದ್ಮೇಲೆ ಬೀರು ಒಂದು ಬರ್ತಾ ಇಲ್ಲ ಅಂದ್ರು. ಮನೆಯೊಳಗೆ ಬಂದರೆ ಇಲ್ಲಿ ನೋಡ್ರಿ ಹೆಂಗೆ ಎತ್ತಿಟ್ಟವ್ರು ಬೀರನ್ನ. ಕಬೋರ್ಡು ಕಬೋರ್ಡ್ ಒಳಗಡೆ ಇದು ಈ ಥರ ಕಬೋರ್ಡ್ ಇತ್ತು. ಡೋರ್ಗಳೆಲ್ಲ ಬಿಚ್ಚಾಕದ್ ನೋಡ್ರಿ, ಸ್ಕ್ರೂಗಳೆಲ್ಲ ನೋಡ್ರಿ ಇಲ್ಲಿ ಇಟ್ಟಿದ್ದೀನಿ, ಎಲ್ಲ ಬಿಚ್ಚಾಕಂದ್ರೆ ಈ ಥರ ಇರ್ತದೆ, ಈ ಥರ ಕಬೋರ್ಡು. ಇದು ನಾಚೆ ತೆಗೆದು ಒಂದು ಸಾಹಸ, ಅಲ್ಲಾಡ್ತಾನೆ ಇಲ್ಲ. ಇಲ್ಲಿ ನೋಡ್ರಿ ಸ್ವಲ್ಪ ಮೂಮೆಂಟ್ ಇಲ್ಲ, ಸ್ವಲ್ಪ ಮೂಮೆಂಟ್ ಇಲ್ಲ. ಇಷ್ಟೇ ಎಷ್ಟು ಗ್ಯಾಪ್ ಅದೇ ಇಲ್ಲಿ ಸಿಗಾಕೊಂಬಿಟ್ಟಿದೆ. ಇವುಗಳು ತೆಗಿಬೇಕು ಮತ್ತೆ, ಇದು ಅಷ್ಟೇ, ಇದು ತೆಗಿಬೇಕು. ಬರ್ರಿ ತೆಗೆದ್ಬಿಟ್ಟು ಆಮೇಲೆ ಸಿಗೋಣ. ಹೌದಮ್ಮ?
ಎಲ್ಲಿ ಎಲ್ಲಿ ಅಯ್ಯೋ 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 ಎಲ್ಲ
ಅಂತ ಇನ್ನೊಂದ್ಸಲ ಅನ್ಬೇಕು.
ಇಲ್ಲಿ ನಿಮ್ಮ ಮಮ್ಮಿ ಹೈಟ್ ಇಲ್ಲ ಬಿಡ.
ಇನ್ನೊಂದ್ಸಲ ಇನ್ನೊಂದ್ಸಲ ಹೋಗ್ಲಿ ಬಿಡು.
ಬಾಯ್. ಬರ್ದೆ ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ಪಕ್ಕ ಕರ್ಕೊಂಡು ಹೋಗ್ತೀನಿ ನಾಳೆ ಬಂದು.
ಹೋಗ್ತೀನಿ ಮಾಮ.
ಹೋಮ್ವರ್ಕ್ ಗೀಮ್ವರ್ಕ್ ಬಂದಿಲ್ಲ ಅಂದ್ರೆ ಎತ್ಕೊಂಡು ಹೊರ್ಟೋಗ್ತೀನಿ. ಬರೀತಿ ಇಲ್ಲ?
ಸ್ಟ್ರಾಂಗ್ ನಾನು.
ಬಂದಿಲ್ಲ ಅಂದ್ರೆ ಕಾಲ್ ಮಾಡಿ ಬಂಗಾರಿ, ಕರ್ಕೊಂಡು ಹೊರ್ಟೋಗ್ತೀನಿ.
ಆ ಕಡೆ ಸ್ಟ್ರಾಂಗ್ ಮಾಮ ನಾನು.
ನೀನು ಸ್ಟ್ರಾಂಗ ಕರ್ಕೊಂಡು ಹೋಗ್ತೀನಿ ಬಾ, ಅಲ್ಲಿ ಗೌರ್ಮೆಂಟ್ ಸ್ಕೂಲಾಗ ಹಾಕ್ತೀನಿ, ಕೈಲಿ ಮುರಿದಾಕ್ತಾರೆ.
ಶೌರ್ಯ ಅಕಾಡೆಮಿಗೆ ಹೋಗ್ತೀನಂತೆಲ್ಲ.
ಓಹೋ ಸೋರ್ರೆ ಆ ಕಡೆ ಸರಿನಪ್ಪ ಆಯ್ತು. ಸಿದ್ದಿಕ್ಕ ಅನ್ಲೋಡ್ ಆಯಿತು. ಯಲಹಂಕದಲ್ಲಿ ಬಂದು ಅನ್ಲೋಡು ಮಾಡಿದ್ದಾಯ್ತು. ಟೈಮ್ ಬಂದು ಎಕ್ಸಾಕ್ಟಾಗಿ ಹತ್ತು ನಲ್ವತ್ತಾದರೆ. ಯಾವ ಸುಂದಿಗೊಂದಿಯಲ್ಲಿ ಬಂದ್ಬಿಟ್ಟಿದೆ ನೋಡ್ರಿ. ಈ ಕಡೆ ಈ ಕಡೆ ಹಿಂದೆ ಹೋಗೋಕೆ ಜಾಗನೂ ಇಲ್ಲ, ಸ್ವಲ್ಪ ಸ್ವಲ್ಪ ಜಾಗ ಇದೆ ನೋಡ್ರಿ. ಈಗ ರಿವರ್ಸ್ ಹಾಕೋದು ಒಂದು ಸಾಧನೆ. ಬರ್ತಾ ಏನೋ ಖಾಲಿ ಗಾಡಿಗಳಿತ್ತು. ಒಂಬತ್ತು ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ಬಂದ್ವಿ. ಇವಾಗ ಗಾಡೀಲಿ ತುಂಬ್ಸಾಕೋರೆ. ಇವಾಗ ಒಂದು ಸಾಧನೆ ಮಾಡೋಕೆ ಬರ್ರಿ ನೋಡಮ್ಮ ಏನಾಗ್ತದೆ. ಓ ಸ್ವಲ್ಪ ಎದ್ಬಿಡ್ರಿ, ಯಾಕೆ ಸುಮ್ಮನೆ ಟೈಲ್ ಗೀರ್ ಕಾಲು ಟಚ್ ಆಗೋದು ಅಲ್ಲ, ಸುಮ್ಮನೆ ಯಾಕ ಅಂತ. ಅನ್ಲೋಡ್ ಆಯಿತು, ರಿವರ್ಸ್ ಹಾಕಿ ಗಾಡಿ ಸೈಡ್ಗೆ ಹಾಕಿದ್ದಾಯ್ತು. ರೋಡಲ್ಲಿ ನೋಡ್ರಿ, ರೋಡ್ ಸೈಡ್ಗೆ ಹಾಕ್ಬಿಟ್ಟಿದ್ದೀನಿ. ಬರ್ತಾ ಅಷ್ಟೊತ್ತು ಮಾಡ ಬರ್ತಾ ವೀಡಿಯೋ ಮಾಡೋಕ್ಕಾಗಿಲ್ಲ, ಅನ್ಲೋಡ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಬಂದಿದ್ದು ಲೇಟ್ ಆಯಿತು.
వస్తే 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 బిల్.
ಬಂದಿದ್ದು ಲೇಟ್ ಆಯಿತು ಪ್ಲಸ್ ಏನಂತೀರ, ಬರ್ತಾ ದೊಡ್ಡ ಬರ್ತಾ ಜೊತೆಯಲ್ಲಿ ದೊಡ್ಡಮ್ಮ ಅವ್ರು ಇದ್ರಲ್ವಾ, ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರು ಇದ್ದರು. ಅವ್ರ ಮುಂದೆ ವ್ಲಾಗ್ ಮಾತಾಡೋಕೆ ಯಾಕೋ ಒಂಥರ ಅನಿಸ್ತು. ಇನ್ನೂ ಸ್ವಲ್ಪ ಯೂಸ್ ಆಗ್ಬೇಕು ನಾವು. ಪ್ಲಸ್ ನಾವು ಮಾತಾಡೋಕೆ ಹಿಂಗೆ ಫ್ಲೂಯೆಂಟಾಗಿ ಮಾತಾಡೋಕ್ಕಾಗಲ್ಲ, ಅವರೆಲ್ಲ ಮಖ ನೋಡ್ತಾರೆ ಹಿಂಗೆ ಏನು ಮಾತಾಡ್ತಾವೆ ಇವನು ಅಂತ. ಅದಕ್ಕೋಸ್ಕರ ಬರ್ತಾ ಏನೂ ಮಾಡೋಕ್ಕಾಗಿಲ್ಲ. ಬರ್ತಾ ಡೈರೆಕ್ಟಾಗಿ ನಾನು ಬೆಳಗ್ಗೆ ಹೋಗಿದ್ರು ರೂಟ್ ಹೋಗಿಲ್ಲ. ಬರ್ತಾ ಡೈರೆಕ್ಟಾಗಿ ನಾನು Chintamani, ಶಿಲ್ಘಟ್ಟ, ವಿಜಯಪುರ, ದೇವನಹಳ್ಳಿ, ಬಾಗ್ಲೂರು, ಸೊ ದೇವನಹಳ್ಳಿ, ಯಲಹಂಕ ಹಿಂಗೆ ಬಂದ್ಬಿಟ್ಟೆ. ಟೋಲ್ ಒಂದು ಮಿಸ್ ಮಾಡ್ಕೊಂಡು ಡೈರೆಕ್ಟಾಗಿ ಬಂದ್ಬಿಟ್ಟು, ಇಲ್ಲಾಂದ್ರೆ ಟೋಲ್ ನೂರ ಹತ್ತು ನೂರ ಇಪ್ಪತ್ತು ಎತ್ಕೊಂಡ್ಬಿಡ್ತಾರೆ ಅವರು. ಅದಕ್ಕೋಸ್ಕರ ಏರ್ಪೋರ್ಟ್ ಹತ್ರ ಹೋಗಿ ಒಂದು ರೌಂಡ್ ಹಾಕೊಂಬಂದೆ ಸಾದಹಳ್ಳಿ ಗೇಟಾಗ. ಮತ್ತೆ ಹನ್ನೊಂದು ಗಂಟೆ ಆಯ್ತಲ್ಲ, ಹೋಗಿ ಊಟ ಮಾಡೋ ಊಟ ಮಾಡೋರೆ. ಊಟ ಗೀಟ್ ಮಾಡ್ಕೊಂಡು ಡೈರೆಕ್ಟಾಗಿ ಮನೆಗೆ ಹೋಗೋದು. ನೈಟ್ ಶಿಫ್ಟು, ನೈಟ್ ಒಂದು ರೂಟ್ ಬೇರೆ ಇದೆ ನಮ್ಮ ಇನ್ನೊಂದು ಗಾಡಿಕ, ಅವ್ನಿಗೆ ಹೋಗಿ ಹೇಳಬೇಕು. ಸದ್ಯಕ್ಕೆ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ಬಿಡ್ತೀನಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತೂ ಮರೆಯೋಕೆ ಹೋಗ್ಬೇಡಿ. ಪ್ಲಸ್ ಬೆಲ್ ಐಕಾನ್ ಸೋದಕ್ಕೆ ನಿಮ್ಗೆ ಇನ್ಸ್ಟಾ ಡಬ್ಲ್ಯೂ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then take bye. Jai Shriram, Jai Anjaneya.